Hi, welcome back to Mahithi Duniya YouTube channel, my dear friends. ಈ ಒಂದು ವಿಡಿಯೋದಲ್ಲಿ ಸರ್ಕಾರದ ವಿವಿಧ ಸೇವೆ ಪಡೆಯಲು ಮಿಸ್ಡ್ ಕಾಲ್ ಸಾಕು, 25,000 ನಿರುದ್ಯೋಗಿಗಳಿಗೆ ದೊರೆಯಲಿದೆ ಉದ್ಯೋಗ ಅಂತ ಇದೆ. ಸೊ ಏನು ಇನ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಈ ಕೂಡಲೇ ಬೆಲ್ ಐಕನ್ನ ಒತ್ತಿ ಅಂತ ಹೇಳ್ತಾ, ಮನೆ ಬಾಗಿಲಿಗೆ ಜನಮಿತ್ರ ಅಂತ ಇದೆ. ಸೊ ಹ್ಯೂಜ್ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಇದು. ಇದು ಇಂಪ್ಲಿಮೆಂಟ್ ಆದರೆ ಬಹಳ ಅನುಕೂಲ ಆಗುತ್ತೆ ಜನರಿಗೆ, ಪ್ಲಸ್ ಉದ್ಯೋಗವನ್ನು ಸೃಷ್ಟಿ ಮಾಡ್ತಕ್ಕಂಥ ಒಂದು ಸ್ಕೀಮ್ ಇದು. ಬಟ್ ಏನೆಲ್ಲ ಸಾಧಕ ಬಾಧಕಗಳಿದ್ದಾವೆ ನೋಡ್ತಾ ಹೋಗೋಣ. ಸೊ ನಾಗರಿಕರಿಗೆ ಗುಣಮಟ್ಟದ ಸರ್ಕಾರಿ ಸೇವೆಯನ್ನು ಸುಲಭವಾಗಿ ಒದಗಿಸಲು ಜನಮಿತ್ರರು ಇನ್ನು ಮುಂದೆ ಮನೆ ಬಾಗಿಲಿಗೆ ಬರಲಿದ್ದಾರೆ. ಅಂದರೆ ಸರ್ಕಾರದಿಂದ ಅಪಾಯಿಂಟ್ ಆಗಿರ್ತಕ್ಕಂಥ ಉದ್ಯೋಗಿಗಳು ಜನಮಿತ್ರರು ಅಂತ ಕರೀತಾರೆ. ಅವರು ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಈ ಮೂಲಕ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶವನ್ನು ನೀಡಲು ಸರ್ಕಾರ ಮುಂದಾಗಿದೆ. ವಿವಿಧ ಇಲಾಖೆಗಳಿಂದ ಯಾವುದೇ ಸೇವೆಯನ್ನು ಪಡೆಯಲು ನಾಗರಿಕರು ಸಮಯ, ಶ್ರಮ, ಹಣ ವ್ಯಯ ಮಾಡಿಕೊಂಡು ಅಲೆದಾಡಬೇಕಾಗುತ್ತದೆ. ಅದನ್ನು ತಪ್ಪಿಸಲು ಸರ್ಕಾರ ಈ ಆಡಳಿತ ಇಲಾಖೆಯ ಮೂಲಕ ಜನಮಿತ್ರರ ನೇಮಕಕ್ಕೆ ನಿರ್ಧರಿಸಿದೆ. ನಾಗರಿಕರ ಅನುಕೂಲವನ್ನು ಗಮನದಲ್ಲಿಟ್ಟುಕೊಂಡು ಸರ್ಕಾರಿ ಇಲಾಖೆಗಳೊಂದಿಗೆ ಸಂವಹನ ನಡೆಸುವ ವಿಧಾನವನ್ನು ಇದು ಸರಳಗೊಳಿಸಲಿದೆ. ಅಂದರೆ ಏನು ಸರ್ಕಾರಿ ಆಫೀಸ್ಗಳಿಗೆ ನಾವು ಅಲೆದಾಡ್ತೀವಿ, ಸೊ ಅದನ್ನು ತಡೆಯೋದಕ್ಕೋಸ್ಕರ ಇದು ಒಂದು ಸ್ಕೀಮ್ ತೊಗೊಂಬರ್ತಾ ಇದ್ದಾರೆ. ಸೊ ಮೇನಲ್ಲಿ ಸೇವಾ ಕೇಂದ್ರಗಳಿಗೆ, ಏನು ಸರ್ವಿಸ್ ಸೆಂಟರ್ ಅಂತ ಕರಿತೀವಿ ನಾವು, ಆದಾಯ ಪ್ರಮಾಣ ಪತ್ರ ಮಾಡಿಸೋದಿರ್ಬೋದು, ಯಾವುದೇ ಒಂದು ರಸಗೊಬ್ಬರ ಅರ್ಜಿ ಸಲ್ಲಿಕೆ ಇರ್ಬೋದು, ಜಾತಿ ಪ್ರಮಾಣ ಪತ್ರ, ಲೈಸೆನ್ಸ್ ನವೀಕರಣ, ಪರಿಹಾರ ನಿಧಿ, ಟೆಂಡರು, ಮಣ್ಣಿನ ಗುಣಮಟ್ಟ ಪರೀಕ್ಷೆ, ಅಂಕಪಟ್ಟಿ ಸಲ್ಲಿಕೆ, ಪೊಲೀಸರ ದೂರು, ಮರಣ ಪ್ರಮಾಣ ಪತ್ರ, ಈ ಥರ ಅನೇಕ ಒಂದು ಕೆಟಗರಿ ಇರ್ತಕ್ಕಂಥ ತೊಂದರೆಗಳಿಗೆ ಏನು ಒಂದು ಸರ್ಟಿಫಿಕೇಟ್ ಬರಬೇಕಾಗಿರುತ್ತೆ. ಸೊ ಅಂಥ ಒಂದು ಟೈಮಲ್ಲಿ ಇವರೇನು ಮಾಡ್ತಾ ಇದ್ದಾರೆ, ಸೊ ನಾಗರಿಕರು ಅಂದರೆ ಜನಮಿತ್ರರನ್ನು ಅಪಾಯಿಂಟ್ ಮಾಡ್ತಾ ಇದ್ದಾರೆ. ರಾಜ್ಯಾದ್ಯಂತ 25,000 ಅಂದರೆ ಬಹಳ ದೊಡ್ಡ ಹ್ಯೂಜ್ ರಿಕ್ರೂಟ್ಮೆಂಟ್ ಇದು. ತಾವು ಕೂಡ ಅಪ್ಲೈ ಮಾಡ್ಬೋದು. ಸೊ ಗ್ರಾಮ ಪಂಚಾಯಿತಿ, ನೀವು ಅಪ್ಲೈ ಮಾಡ್ತಕ್ಕಂಥವ್ರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇರಬೇಕು, ಕನಿಷ್ಠ 10ನೇ ತರಗತಿ ಓದಿರಬೇಕು, ಕಂಪ್ಯೂಟರದು ಗೊತ್ತಿರಬೇಕು, ಚಾಲನಾ ಪರವಾನಗಿ, ಡ್ರೈವಿಂಗ್ ಲೈಸೆನ್ಸ್ ಅಂತ ಕರಿತೀವಿ, ಅದನ್ನು ಇರಬೇಕು, ದ್ವಿಚಕ್ರ ವಾಹನದ ಮಾಲೀಕತ್ವ, ಟೂ ವೀಲರ್ ಓನರ್ ಆಗಿರಬೇಕು, ಪೊಲೀಸ್ ಪ್ರಕರಣಗಳಿಂದ ಮುಕ್ತರಾಗಿರಬೇಕು. ಆನ್ಲೈನಲ್ಲಿ ಅರ್ಜಿ ಸ್ವೀಕಾರ ಮಾಡ್ತಾರೆ, ಆನ್ಲೈನಲ್ಲಿನೇ ಪರಿಶೀಲನೆ ಆಯ್ಕೆ ಮತ್ತು ಆನ್ಲೈನ್ ಮೂಲಕವೇ ತರಬೇತಿ ಇರುತ್ತೆ ಎಲ್ಲ. ಓಕೆ, ಸೊ ಪ್ರಾಯೋಗಿಕ ಜಾರಿ. ಜನಮಿತ್ರ ಯೋಜನೆಯನ್ನು ಸಂಪುಟದ ಒಪ್ಪಿಗೆ ಸಿಕ್ಕ ಕೂಡಲೇ ಪ್ರಾಯೋಗಿಕವಾಗಿ ಪ್ರತಿ ಕಂದಾಯ ವಿಭಾಗಕ್ಕೆ ಒಂದು ಜಿಲ್ಲೆಯಂತೆ 4 ಜಿಲ್ಲೆಗಳಲ್ಲಿ ಆರಂಭಿಸಲಾಗುತ್ತದೆ. ಅನಂತರ ರಾಜ್ಯಕ್ಕೆ ವಿಸ್ತರಿಸಲಾಗುತ್ತದೆ ಅಂತ ಸರ್ಕಾರದ ಮೂಲ ಹೇಳಿರುತ್ತೆ. ಓಕೆ, ಸೊ ಕಾರ್ಯಕರ್ತರಿಗೆ ಆದ್ಯತೆ. ಜನಮಿತ್ರರಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನೇ ಆಯ್ಕೆ ಮಾಡುವ ಸಾಧ್ಯತೆಗಳಿವೆ. ಪಕ್ಷ ಸಂಘಟನೆ ಸರ್ಕಾರದ ಸಾಧನೆಗಳನ್ನು ಮನೆ ಬಾಗಿಲಿಗೆ ತಲುಪಿಸುವ ಕೆಲಸವೂ ಇದರಿಂದ ಆಗಲಿದೆ. ಈ ಪಾಯಿಂಟ್ ಟು ಬಿ ನೋಟೆಡ್, ಇದು ಆಗಬಹುದು. ಓಕೆನಾ? ಸೊ ಅಲ್ಲಿಗೆ ಕೆಲಸ ಸರ್ಕಾರಿ ಯಾರು ಕಾರ್ಯಕರ್ತರು ಇರ್ತಾರೆ, ಸರ್ಕಾರದ ಪರವಾಗಿರ್ತಾರೆ, ಅವರಿಗೆ ಸಿಕ್ಕಂಗೆ ಆಗುತ್ತಿದ್ದು ಅದು ಒಂದು ನೆಗೆಟಿವ್ ಪಾಯಿಂಟ್ ಅಂತಲೇ ಹೇಳಬಹುದು. ನೆಕ್ಸ್ಟು, ಜನಮಿತ್ರರ ಸೇವೆ ಬೇಕು ಎಂಬುವರು ಮೊಬೈಲ್ಗೆ ಮಿಸ್ಡ್ ಕಾಲ್ ನೀಡಬೇಕು. ಅವರ ಹೆಸರು, ಪಿನ್ ಕೋಡ್ ಪಡೆಯುತ್ತಾರೆ. ಅವರಿಂದ ನೋಂದಣಿ ಸಂಖ್ಯೆಯನ್ನು SMS ಮೂಲಕ ನೀಡಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ರಾತ್ರಿ 8 ಗಂಟೆ ನಂತರ ಅವಧಿಯನ್ನು ಮಾರನೇ ದಿನಕ್ಕೆ ಲೆಕ್ಕ ಹಾಕುತ್ತೆ.
ಓಕೆ, ಒಂದು ಗಂಟೆಯೊಳಗಡೆ ಸಂಬಂಧಿಸಿದ ನಾಗರಿಕನನ್ನು ಜನಮಿತ್ರ ಭೇಟಿ ಮಾಡುತ್ತಾರೆ. ಬೆಳಗ್ಗೆ 8ರಿಂದ ರಾತ್ರಿ 8ರ ತನಕ ನೋಂದಣಿಗೆ ಅವಕಾಶ ಇರುತ್ತದೆ. ಪ್ರೋತ್ಸಾಹಧನ: ನಿರುದ್ಯೋಗಿ ಯುವ ಸಮುದಾಯಕ್ಕೆ ಸಣ್ಣ ಪ್ರಮಾಣದ ಉದ್ಯೋಗವನ್ನು ಒದಗಿಸುವ ಯೋಜನೆ ಇದಾಗಿದೆ. ಪ್ರೋತ್ಸಾಹಧನವನ್ನು ನಿಗದಿ ಮಾಡಲಾಗುತ್ತದೆ. ಅರ್ಜಿ ಸಲ್ಲಿಕೆ ಹಾಗೂ ಸೇವೆ ಮನೆ ಬಾಗಿಲಿಗೆ ತಲುಪುವುದಕ್ಕೆ ಅರ್ಜಿ ಶುಲ್ಕದ ಜೊತೆಗೆ 50 ರೂಪಾಯಿ ಹಾಗೂ ಪ್ರಮಾಣ ಪತ್ರದ ವಿತರಣೆಗೆ ಶುಲ್ಕದ 25 ರೂಪಾಯಿ ನಿಗದಿ ಮಾಡಲಾಗುತ್ತದೆ. ಶುಲ್ಕ ಸರ್ಕಾರಕ್ಕೆ ಬಂದರೆ ಉಳಿದ ಮೊತ್ತ ಜನಮಿತ್ರರಿಗೆ ಲಭ್ಯವಾಗುತ್ತದೆ. ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆ ಇರೋದಿಲ್ಲ ಅಂತ ಹೇಳಿದ್ದಾರೆ. ಇಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ ನೋಡೋಣ. ಇದು it's a very good move ಅಂತ ಹೇಳಬಹುದು ಸರ್ಕಾರದ ಕಡೆಯಿಂದ. ಸೊ ಇನ್ನಷ್ಟು ಮಾಹಿತಿಗಳಿಗಾಗಿ, ಅಪ್ಡೇಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ. Thank you.